ಖಾಲಿ ಎರಡೇ ಎರಡು ಕಪ್ ಗೋಧಿ ಹಿಟ್ಟಿಂದ ಟೀ ಟೈಮ್ಗೆ ಒಳ್ಳೆ ಒಂದು ಸ್ನ್ಯಾಕ್ಸ್ ಮಾಡ್ಕೊಳ್ಬೋದು ಸಂಜೆ ಹೊತ್ತು. ಈ ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿ, ಎಲ್ಲಿ ಸಹ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಇವತ್ತು ಗೋಧಿ ಹಿಟ್ಟಿಂದ ಒಂದು ಹೊಸ ರುಚಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸಿಕೊಡ್ತಾ ಇದ್ದೇನೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ಥರ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. Hello, hi and welcome back to my channel. ನಾನುಂಟಲ್ಲ ಇಲ್ಲಿ ಒಂದು ಕಟ್ಟಿನಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೇನೆ ಆಯಿತಾ. ಇದನ್ನು ಚಂದ ವಾಶ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇನ್ನಿದನ್ನು ಸಣ್ಣ ಸಣ್ಣದಾಗಿ ಸ್ವಲ್ಪ ಕಟ್ ಮಾಡಿಕೊಳ್ಳುವ. ಇದು ಉಂಟಲ್ಲ ಹೆಲ್ತಿಗೆ ತುಂಬ ಒಳ್ಳೆಯದು. ಕಣ್ಣಿಗೆ ಅಥವಾ ಐರನ್ ಡಿಫಿಷಿಯನ್ಸಿ ಇರುವವರಿಗೆ, ವೆಯ್ಟ್ ಲಾಸ್ ಯಾರೆಲ್ಲ ಮಾಡ್ತಾರೆ ಅವರಿಗಂತೂ ತುಂಬ ಒಳ್ಳೆಯದು. ಇದನ್ನೀಗೆ ಕಟ್ ಮಾಡಿಕೊಂಡುಂಟಲ್ಲ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಬೇಯಿಸುವಾಗ ನೀರು ಹಾಕೊಳ್ಳುವ ಅಗತ್ಯ ಇರುವುದಿಲ್ಲ. ಇದು ಬೇಯ್ತಾ ಬೇಯ್ತಾ ನೀರು ಬಿಡ್ತಾ ಹೋಗ್ತದೆ. ಪಾಲಕ್ ಸೊಪ್ಪು ಅಂದರೆ ನೀರು ಸ್ವಲ್ಪ ಜಾಸ್ತಿ ಬಿಡ್ತದೆ ಅಂತ ಹೇಳ್ಬೋದು. ಇನ್ನಿದನ್ನೊಂದು ತಣ್ಣಗಾಗಲಿಕ್ಕೆ ಹತ್ತು ನಿಮಿಷ ಬಿಡುವ. ಟೆನ್ ಮಿನಿಟ್ಸ್ ಆದ ಮೇಲೆ ಜ್ಯೂಸರಿಗೆ ಇದನ್ನು ಹಾಕೊಳ್ತಾ ಇದ್ದೇನೆ. ಇದೆಲ್ಲ ಹಾಕೊಂಡು ಇದಕ್ಕೆ ಒಂದು ಹಸಿಮೆಣಸಿನಕಾಯಿ ಖಾರಕ್ಕೋಸ್ಕರ ಹಾಕೊಳ್ತಾ ಇದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕು ಅಂತಿದ್ದವರು ಜಾಸ್ತಿ ಹಾಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ಫ್ಲೇವರಿಗೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಹಾಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದನ್ನು ಬ್ಲೆಂಡ್ ಮಾಡಿಕೊಳ್ಳುವ, ನೀರು ಹಾಕೋದು ಬೇಡ ಇದಕ್ಕೆ. ನೋಡಿ, ಇಷ್ಟು ಥಿಕ್ನೆಸ್ ಬಂದರೆ ಸಾಕಾಗ್ತದೆ. ಸೊಪ್ಪಿನಲ್ಲಿ ನೀರಿನಾಂಶ ಇರುವುದರಿಂದ ನಾನು ಬ್ಲೆಂಡ್ ಮಾಡುವಾಗ ನೀರು ಹಾಕೊಳ್ಳಿಲ್ಲ. ನೆಕ್ಸ್ಟ್ ನಾನಿಲ್ಲಿ ಒಂದು ಬೌಲ್ಗೆ ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೊಳ್ತಾ ಇದ್ದೇನೆ. ನಿಮ್ಮ ಮನೆಯಲ್ಲಿ ಜೋಳದ ಹಿಟ್ಟು ಇದ್ದರೆ ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡಿಕೊಳ್ಬೋದು, ಒಳ್ಳೆಯದಾಗ್ತದೆ. ಇನ್ನು ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಅಜ್ವೈನನ್ನು ಕೈಗೆ ತಗೊಂಡು ಇದೇ ಥರ ರಬ್ ಮಾಡಿಕೊಂಡು ಹಾಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕಿ ಉಂಟಲ್ಲ ಸ್ವಲ್ಪ ಸ್ಪೂನಲ್ಲಿ ಈ ಹಿಟ್ಟನ್ನು ಮಿಕ್ಸ್ ಮಾಡಿಕೊಳ್ಳುವ. ಎಲ್ಲ ಹಾಕಿದ ಐಟಮ್ಸನ್ನೆಲ್ಲ ಚಂದ ಮಿಕ್ಸ್ ಮಾಡಿಕೊಳ್ಳೋದು. ಇನ್ನು ಇದಕ್ಕೆ ನಾನು ಆಗಲೇ ಪಾಲಕ್ ಸೊಪ್ಪಿದು ಪೇಸ್ಟ್ ಮಾಡಿಟ್ಟಿದ್ದೆ ನೋಡಿ, ಅದನ್ನು ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ನೋಡಿಕೊಂಡು ಹಾಕೊಂಡ್ರೆ ಆಯಿತು, ತುಂಬ ಹಾಕೊಂಡ್ರೆ ಹಿಟ್ಟು ನೀರಾಗುವ ಚಾನ್ಸಸ್ ಇರ್ತದೆ. ಈ ಚಪಾತಿಗೆ ಹಿಟ್ಟು ಕಲಿಸ್ತೇವೆ ನೋಡಿ, ಅದೇ ಹದ ಬಂದರೆ ಸಾಕಾಗ್ತದೆ. ಇನ್ನು ಇದನ್ನುಂಟಲ್ಲ ಚಂದ ಕಲಸಿಟ್ಟುಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೇನೆ. ಎಣ್ಣೆ ಹಾಕ್ಕೊಂಡು ಒಂದು ಐದು ನಿಮಿಷ ಇದೇ ಥರ ನಾದುಕೊಂಡು ಹತ್ತು ನಿಮಿಷ ರೆಸ್ಟಿಂಗಿಗೆ ಇಟ್ಟು ಬಿಡುವ. ಹತ್ತು ನಿಮಿಷ ಆದ ಮೇಲೆ ಹಿಟ್ಟು ಒಳ್ಳೆ ಸಾಫ್ಟಾಗಿ ಬಂದಿದೆ. ಈ ದೊಡ್ಡ ಉಂಡೆನುಂಟಲ್ಲ ಎರಡು ಪಾರ್ಟ್ ಮಾಡ್ಕೊಂಡಿದ್ದೇನೆ ನಾನು. ಉಂಡೆ ಆದಷ್ಟು ದೊಡ್ಡದೇ ಬೇಕು ನಮಗೆ. ನೆಕ್ಸ್ಟ್ ಇದನ್ನು ಲಟ್ಟಿಸಿಕೊಳ್ಳುವ. ಇಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ಹಾಕಿಕೊಂಡು ಉಂಟಲ್ಲ ಲಟ್ಟಿಸ್ತಾ ಹೋಗಿ, ಇಲ್ಲದ್ರೆ ಇದು ಅಂಟಿಕೊಳ್ಳುವ ಚಾನ್ಸಸ್ ಇರ್ತದೆ. ಚಪಾತಿ ಆಕಾರಕ್ಕೆ ಲಟ್ಟಿಸಬೇಕು. ಮತ್ತು ಆದಷ್ಟು ಇದನ್ನು ದಪ್ಪವೇ ಲಟ್ಟಿಸ್ತಾ ಹೋಗಬೇಕು, ತೆಳು ಮಾಡಲಿಕ್ಕೆ ಹೋಗಬೇಡಿ, ಅಂದರೆ ನಿಮ್ಗೆ ಇದನ್ನು ಫ್ರೈ ಮಾಡುವಾಗ ಕಷ್ಟ ಆಗ್ತದೆ. ನೆಕ್ಸ್ಟ್ ಉಂಟಲ್ಲ ಇದಕ್ಕೆ ಬಿಳಿ ಎಳ್ಳು ಹಾಕೊಳ್ತಾ ಇದ್ದೇನೆ ನಾನು. ಬಿಳಿ ಎಳ್ಳು ಹಾಕಿ ಆದ ಮೇಲೆ ಇದರ ಮೇಲೆ ಕಪ್ಪು ಎಳ್ಳು ಹಾಕೊಳ್ತಾ ಇದ್ದೇನೆ. ಸೊ ಇದಿಷ್ಟು ಹಾಕಿ ಆದಮೇಲೆ ಉಂಟಲ್ಲ ಮತ್ತೆ ಇದನ್ನು ಸ್ವಲ್ಪ ಲಟ್ಟಿಸ್ಕೊಳ್ಳಿ, ಯಾಕಂದರೆ ಎಳ್ಳು ಹಿಟ್ಟಿಗೆ ಚಂದ ಅಂಟಿಕೊಳ್ಬೇಕು, ಇಲ್ದಿದ್ರೆ ಇದು ಉದುರಿ ಹೋಗುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಈ ಥರ ಚಂದ ಲಟ್ಟಿಸಿಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದನ್ನಿನ್ನು ನಮಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಕಟ್ ಮಾಡಿಕೊಳ್ಳುವ.
ನಾನಿಲ್ಲಿ ಈ ಡೈಮಂಡ್ ಶೇಪಿಗೆ ಕಟ್ ಮಾಡಿಕೊಳ್ತಾ ಇದ್ದೇನೆ. ಫಸ್ಟಿಗೆ ಇದನ್ನು ಸ್ಟ್ರೈಟ್ ಕಟ್ ಮಾಡಿಕೊಂಡು ಮತ್ತೆ ಕ್ರಾಸ್ ಕಟ್ ಮಾಡಿಕೊಳ್ಳೋದು. ನೀವು ಸರ್ಕಲ್ ಅಥವಾ ಯಾವ ಶೇಪಿಗೆ ಬೇಕಿದ್ರೂ ಕೂಡ ಇದನ್ನು ಕಟ್ ಮಾಡ್ಬೋದು. ಕಟ್ ಮಾಡಿಕೊಳ್ಳುವಾಗ ಸ್ವಲ್ಪ ಜಾಗ್ರತೆ ಇರಲಿ, ಯಾಕಂದರೆ ಹಿಟ್ಟು ನೈಫಿಗೆ ಅಂಟಿಕೊಳ್ಳುವ ಚಾನ್ಸಸ್ ಇರ್ತದೆ, ಬ್ರೇಕ್ ಆಗ್ಬೋದು. ಆದ್ದರಿಂದ ನೆಕ್ಸ್ಟ್ ಇದಿಷ್ಟು ಕಟ್ ಮಾಡಿ ಆದ ಮೇಲೆ ಈ ಸೈಡ್ ಪೀಸಸ್ ಎಲ್ಲ ಉಂಟಲ್ಲ, ಅದನ್ನೆಲ್ಲ ತೆಗೆದುಕೊಳ್ಳುವ. ಯಾಕಂದರೆ ಇದು ಕರೆಕ್ಟ್ ಶೇಪ್ ಇಲ್ಲ ಸೈಡ್ ಇದು, ಆದ್ದರಿಂದ ಅದನ್ನೆಲ್ಲ ನಾನು ರಿಮೂವ್ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಈ ಕರೆಕ್ಟ್ ಶೇಪ್ ಇದೆ ನೋಡಿ, ಡೈಮಂಡ್ ಶೇಪಿಗೆ ಬಂದದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೇನೆ. ಈಗ ನೀವು ತೆಗೆಯುವಾಗ ಅಂಟಿಕೊಳ್ಬೋದು, ಆದ್ದರಿಂದ ಸ್ವಲ್ಪ ಮೆಲ್ಲ ತೆಗೆದುಕೊಳ್ಳಿ. ನೋಡಿ, ಕರೆಕ್ಟ್ ಶೇಪ್ ಬಂದಿದೆ. ಈ ಥರ ಡೈಮಂಡ್ ಶೇಪಿಗೆ ಬರಬೇಕಿದು. ಎಳ್ಳು ಕೂಡ ಕರೆಕ್ಟಾಗಿ ಇದರ ಮೇಲೆ ಅಂಟಿಕೊಂಡಿದೆ. ಇದಿಷ್ಟು ರೆಡಿಯಾಗಿದೆ. ಇನ್ನು ನಾವಿದನ್ನು ಎಣ್ಣೆಗೆ ಬಿಟ್ಟುಕೊಳ್ಳುವ. ಸೊ ಫೈನಲಿ ನಮ್ಮ ರೆಸಿಪಿ ರೆಡಿ ಆಯಿತು. ಸಂಜೆ ಹೊತ್ತಿಗೆಲ್ಲ ಟೀ ಟೈಮ್ಗೆ ಒಳ್ಳೆ ಕಾಂಬಿನೇಷನ್ ಇದು. ಇದನ್ನು ನೀವು ಒಂದು ವಾರ ಕೂಡ ಸ್ಟೋರ್ ಮಾಡಿ ಇಡ್ಬೋದು ಏರ್ ಟೈಟ್ ಕಂಟೈನರಲ್ಲಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಇದೇ ಥರ ಹೊಸ ಹೊಸ ರೆಸಿಪೀಸ್ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೇನೆ. Till then, take care.